ದೇಶಿ ಗೋವುಗಳಿಂದ ಒಟ್ಟು 20ರಿಂದ 25 ಥರದ್ದು ಗೋ ಉತ್ಪನ್ನಗಳನ್ನು ತಯಾರಿ ಮಾಡ್ತಾ ಇದ್ದೀನಿ. ಜೊತೆಗೆ ಸಮಗ್ರ ಕೃಷಿಕ.
ಅಂದ್ರೆ ನಾವು ಹಾಂ.
ಹೊರಗಡೆ ಏನು ಕಟ್ತೀವಲ್ರಿ, ಮೇಯಿಸಿ ಹೊರಗಡೆ ಕಟ್ಟಿದಾಗ ಇದನ್ನು ಇದು ಇದು ಹಿಂಗೆ ಬಿಟ್ಬಿಡ್ತೀವಿ. ಇದನ್ನೇನು ನಾವು ಗುಡ್ಸೋದಿಲ್ಲ, ಕಸ ಗುಡ್ಸೋದಿಲ್ಲ.
ಓ ಹೋ ಹೋ ಹೋ.
2 ತಿಂಗಳು, 2, 2.5, 3 ತಿಂಗಳವರೆಗೂ ಹಿಂಗೆ ಬಿಡ್ತೀವಿ ರೀ. ನೋಡ್ಬೋದು ನೀವು,
ಹಿಂಗೆ ಇರ್ತದೆ ರೀ.
ಯಾವುದೇ ಎರೆಹುಳ ಬಿಟ್ಟಿಲ್ಲ, ಏನಿಲ್ಲ. ಈ ಥರ ಚಾ ಪುಡಿ ಥರ ಗೊಬ್ಬರ ತಯಾರಾಗತ್ತೆ ರೀ.
ಓ ಹೋ ಹೋ ಹೋ. Super sir, ಫುಲ್ ಕಾಂಪೋಸ್ಟ್ ಆಗಿಬಿಟ್ಟದ್ರಿ.
ಹಾಂ ರೀ, ಹೌದು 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 ಹೌದು, ಈ ಥರ ಆಗುತ್ತೆ ನೋಡ್ರಿ. ನೇಪಿಯರ್, ರೆಡ್ ನೇಪಿಯರ್ ಇದೆ ರೀ, ಗಿನಿ ಗ್ರಾಸು, ಆಮೇಲೆ ಗ್ರೀನ್ ನೇಪಿಯರು, ಆಮೇಲೆ ರೇಷ್ಮೆ ಕಡ್ಡಿಗಳನ್ನು ಸಹಿತ ಹಾಕೊಂಡಿದ್ದೀವಿ ರೀ.
ಓಹೋ. ಇದು ಹ್ಞೂ ಹ್ಞೂ ಇದು ರೆಡ್ ನೇಪಿಯರ್ ಏನು ರೀ?
ಹೌದು ರೀ, ರೆಡ್ ನೇಪಿಯರ್. ಅದಕ್ಕೇನಿಲ್ಲ ರೀ, ನಾವು ಬರೀ ಗೋಕೃಪಾಮೃತ, ಆಮೇಲೆ ಕುಳ್ಳು ಇರ್ತಾವಲ್ಲ ರೀ, ಕುಳ್ಳು, ಹಳಿ ಕುಳ್ಳುಗಳು ಒಂದು ಬ್ಯಾರಲ್ಗೆ ಹಾಕಿ ಒಂದು ವಾರಗಟ್ಟಲೆ ಅದ್ರೊಳಗೆ ನೆನೆಸ್ತೀವಿ.
ಹ್ಞೂ ಹ್ಞೂ. ಹಾಂ ರೀ. ಹಾಂ
ಆ ಕುಳ್ಳು ಏನು ರಸ ಬಿಡುತ್ತಲ್ಲ, ಅದೇ ರಸದ್ದನ್ನ ಇವಕ್ಕೆಲ್ಲ ಬಿಡ್ತೀವಿ ನೋಡಿ.
ಹಾಂ ಹಾಂ ಹಾಂ. ಈಗ ಹತ್ತಿರಕ್ಕೆ ಪಲ್ಯ ಸೀಸನ್ ಮುಗ್ದಿಲ್ಲ ರೀ?
ಓಹೋ. <laughs> ಹತ್ತಿರಕ್ಕಿದೆ ದೊಡ್ಡ ಕತೆ ಐತಿ ಸರ್ ಅದು. ಎಲ್ಲಿ ಸಿಗ್ಲಾರ ಟೈಮ್ದಲ್ಲೂ ನಮ್ಮ ತೋಟಕ್ಕೆ ಯಾವಾಗಲೂ ಹತ್ತಿರಕ್ಕೆ ಇರ್ತದೆ ರೀ.
ಹಾಂ ಹಾಂ ಹಾಂ
ಇವಾಗ ಬೇಸಿಗೆ ಟೈಮ್ದಾಗೂ ಹತ್ತಿರಕ್ಕೆ ಸಿಗ್ತದೆ ರೀ.
ಹಾಂ ಹಾಂ. ಓ, ಫ್ರೂಟಿಂಗ್ ಬಂದದ್ರಿ.
ನೋಡ್ಬೋದು. ಹಾಂ ರೀ, ಈ ಥರ ಈ ಹೋದ ವರ್ಷದಿಂದ ಚಲೋ ಆಗೈತೆ ಸರ್ ಇದು. ಎರಡನೇ ವರ್ಷಕ್ಕನ ಕಾಯಿ ಚಲೋ ಆಗೈತೆ ರೀ.
ಹ್ಞೂ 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 ಹ್ಞೂ. ಸೂಪರ್ ಸರ್.
ಒಂದೊಂದು ಏನದ 2.5-3 ಕಿಲೋದವರೆಗೂ ಆಗ್ತಾವ್ರಿ ಕಾಯಿ.
ಅಷ್ಟು ದೊಡ್ಡ ಕಾಯಿ ಆಗ್ತಾವ್ರಿ.
ಹೌದು ಹೌದು ರೀ, ಹೌದು.
ಹ್ಞೂ ಹ್ಞೂ
ಔಷಧಿ ಮುಕ್ತವಾದಂಥ ಬೆಳೆನ ಬೆಳ್ಕೋರಿ, ತರಕಾರಿ ಉಣ್ರಿ ಅಂತ ಏನು ಹೇಳ್ತಾರಲ್ಲ, ಆ ಪ್ರಕಾರವಾಗಿ ನಾವು ಮನೆಗೆ ಬೇಕಾದಷ್ಟು ಕಾಯಿಪಲ್ಯ ಇದ್ರೊಳಗೆ ಬೆಳ್ಕೋತೀವಿ ರೀ.
ಹ್ಞೂ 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 ಹ್ಞೂ. ಏನು ಸೈಜ್ ಮಾಡ್ಕೊಂಡ್ರಿ? ಇದ್ರೊಳಗೆ ಏನೇನು ಹಾಕಿರಿ ಸರ್?
100 ಫೂಟ್ ಉದ್ದ ಐತ್ರಿ, 4 ಫೂಟ್ ಅಗಲ ಐತಿ.
ನಮಸ್ಕಾರ ರೀ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಸರ್, ಮೊದಲು ಒಂದು ಸತಿ ನಿಮ್ಮ ತೋಟದ್ದು ವಿಡಿಯೋ ಮಾಡಿದ್ವಿ, ಜೊತೆಗೆ ಗೋತ್ಪನ್ನಗಳ ಬಗ್ಗೆನೂ ಮಾಡಿದ್ವಿ. ಸುಮಾರು 2 ವರ್ಷ ಆಗಿರ್ಬೋದು. ಅಲ್ಲಿಂದ ಇಲ್ಲಿವರೆಗೂ ಏನೇನು ಸುಧಾರಣೆಗಳನ್ನ ಮಾಡ್ಕೊಂಡ್ರಿ, ಏನೇನು ಮಾರ್ಪಾಟು ಮಾಡ್ಕೊಂಡ್ರಿ, ಈ ಗೋವುಗಳು ಯಾವ ಥರ ಇದ್ದಾವೆ ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ನಮಸ್ಕಾರ, ನಾನು ಮುತ್ತು ಕನ್ನೂರು, ಬಿದರಕುಂದಿ, ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು. ನಾನು ಒಬ್ಬ ಸಾವಯವ ಕೃಷಿಕ, ಜೊತೆಗೆ ದೇಶಿ ಗೋವುಗಳಿಂದ ಒಟ್ಟು 20ರಿಂದ 25 ಥರದ್ದು ಗೋ ಉತ್ಪನ್ನಗಳನ್ನು ತಯಾರಿ ಮಾಡ್ತಾಯಿದ್ದೀನಿ. ಜೊತೆಗೆ ಸಮಗ್ರ ಕೃಷಿಕ ಅಂದರೆ ನಾವು ತರಕಾರಿ ಆಗಲಿ, ಹಣ್ಣು, ದವಸ ಧಾನ್ಯಗಳು, ತೆಂಗು, ಈ ಥರ ನಿಂಬು ಬೆಳೆಗ ನಿಂಬು, ಈ ಥರ ಸಮಗ್ರ ಕೃಷಿ ಮಾಡ್ತಾಯಿದ್ದೀನಿ.
ಸಮಗ್ರವಾಗಿ ಬೆಳೀತಾ ಇದೆ. ಹ್ಞೂ ಹ್ಞೂ ಹ್ಞೂ. ಸರ್, ಹಸುಗಳು ಮುಂಚೆ ಎಷ್ಟಿದ್ವು, ಈಗ ಎಷ್ಟಿದ್ದಾವೆ?
ಮುಂಚೆಗೆ 2ರಿಂದ ನಾವು ಶುರು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಟೋಟಲು 8, 9 ಆಗೈತೆ ರೀ.
ಹಾಂ ರೀ.
ಈ ಮೇವಿನ ಕೊರತೆಯಿಂದ ಒಂದೆರಡು ಕಡಿಮೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಇಷ್ಟು 3 ಹಸುಗಳು, ಒಂದು 2 ಕರುಗಳಿದಾವೆ ರೀ.
2 ಕರುಗಳಿದ್ದಾವೆ. ನಮ್ಮ ಜವಾರಿ.
ಇದು ಕಿಲಾರಿ ಸರ್, ಇದು ಕಿಲಾರಿ ರೀ.
ಹ್ಞೂ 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 ಹ್ಞೂ. ಭಾಳ ನೇಟ್ ಅದ ರೀ ಆಕಳ.
ಹಾಂ ರೀ, ಕಿಲಾರಿ ರೀ.
ಹ್ಞೂ
ಇದು ಗೀರ್ ಕ್ರಾಸ್ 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 ಬಿಡ್ರಿ ಇದು.
ಹ್ಞೂ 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 ಹ್ಞೂ.
ಹಾಂ, ಅದು ಕರು ಇದ್ದಾಗ ತೊಗೊಂಡಿದ್ದೀವಿ ರೀ, ಒರಿಜಿನಲ್ ಗೀರ್ ರೀ ಅದು.
ಗೀರ್.
ಅದರ ತಾಯಿ ಗುಜರಾತಿಂದ ತರಿಸಿತ್ತು, ನಾವು ಕರುಗಳನ್ನೇ ತೊಗೊಂಡಿದ್ದೇನೆ ರೀ.
ಹ್ಞೂ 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 ಹ್ಞೂ.
ಅದರದ್ದೇ ಕರು ರೀ ಅದು. ಆಮೇಲೆ ಇದ್ರ ಕರು ಒಳಗಡೆ ಐತ್ರಿ, ಸೈಡ್ನೊಳಗೆ ಐತಿ ನೋಡ್ರಿ, ಅಲ್ಲಿ ಕಾಣತ್ತೆ ನೋಡ್ರಿ ಸರ್.
ಒಳಗಡೆ. ಹ್ಞೂ ಹ್ಞೂ.
ರಾತ್ರಿ ಎಲ್ಲ ಒಳಗಡೆನೆ ಕಟ್ಟೋದು ಸರ್?
ಹಾಂ, ರಾತ್ರಿ ಒಳಗೆ ಕಟ್ತೀವಿ ರೀ, ಹಗಲು ಟೈಮ್ದೊಳಗೆ ಎಲ್ಲ ಹೊರಗೆ ಕಟ್ತೀವಿ ರೀ.
ಹ್ಞೂ ಹ್ಞೂ. ಹಗಲತ್ತು ಹೊರಗೆ? ಹ್ಞೂ ಹ್ಞೂ ಹ್ಞೂ.
ಹೌದು ರೀ, ಹೌದು ಹೌದು.
ಓಹೋ, ಗೀರ್ ಕರು.
ಹಾಂ ರೀ, ಹಾಂ ರೀ.
ಎಷ್ಟು ತಿಂಗ್ಳದಾದ್ರಿ?
ಇದು 5-6 ತಿಂಗ್ಳದ್ದು ಐತೆ ನೋಡಿರಿ ಸರ್. ಹಾಂ ರೀ, 5-5.5 ತಿಂಗಳು ಐತೆ ರೀ.
5-6 ತಿಂಗಳು. ತುಂಬ ಮುದ್ದಾಗೈತೆ ಸರ್.
ಹಾಂ ರೀ,
ಇದು ಹಳೆ ಶೈಲಿ ಕೊಟ್ಟಿಗೆ.
ಹೌದು ರೀ, ಅದೇ ಥರ ಮಾಡಿದ್ವಿ ರೀ. ಯಾಕಂದ್ರೆ ರೈತರು ಅತಿ ಹೆಚ್ಚು ಖರ್ಚು ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡೋದ್ರಾಗ ಅರ್ಥ ಇಲ್ಲ ರೀ.
ಹಾಂ ಸರ್.
ಎಷ್ಟು ಸಾಧ್ಯ ಐತೆ ಅಷ್ಟೇ ಸಿಂಪಲಾಗಿ ಕೊಟ್ಟಿಗೆ ಇದ್ರೆ ಒಳ್ಳೇದಂತ ರೀ.
ಹ್ಞೂ ಹ್ಞೂ.
ಹಾಂ,
ಸರ್, ಇಲ್ಲೇನೋ ಕಸ ಎಲ್ಲ ಕೆಳಗಡೆ ಹಾಕಿದ್ರಿ?
ಇದು ಶೆಡ್ನಾಗ ಏನೈತಲ್ಲ ರೀ, ಶೆಡ್ ನಾವು ಕ್ಲೀನ್ ಮಾಡ್ಕೋತೀವಿ.
ಹ್ಞೂ.
ಅಲ್ಲಿದ್ದು ಸಗಣಿ ಗೋಮೂತ್ರ ನಮ್ಮದು ಪ್ರಾಡಕ್ಟ್ಗಳು ತಯಾರಿ ಮಾಡೋದಕ್ಕೆ ಶೆಡ್ನಲ್ಲಿ ಏನು ಸಾಯಂಕಾಲ ಕಟ್ತೀವಲ್ಲ ರೀ, ಬೆಳಿಗ್ಗೆ 10 ಗಂಟೆವರೆಗೂ ಅಲ್ಲೇ ಇರ್ತಾವೆ ರೀ.
ಹಾಂ ರೀ. ಹ್ಞೂ ಹ್ಞೂ.
ಅಲ್ಲಿ ಬಿದ್ದಿರುವಂಥ ಸಗಣಿ ಗೋಮೂತ್ರನ ನಾವು ಉತ್ಪನ್ನಗಳ ಪ್ರಾಡಕ್ಟ್ಗಳನ್ನ ಮಾಡೋಕೆ ನಾವು ಬಳಸ್ತೀವಿ.
ಓಹೋ ಹೋ ಹೋ.
ಹೊರಗಡೆ ಏನು ಕಟ್ತೀವಲ್ಲ ರೀ, ಮೇಯಿಸಿ ಹೊರಗಡೆ ಕಟ್ಟಿದಾಗ ಇದನ್ನು ಇದು ಇದು ಹಿಂಗೆ ಬಿಟ್ಬಿಡ್ತೀವಿ.
ಹ್ಞೂ.
ಇದನ್ನೇನು ನಾವು ಗುಡ್ಸೋದಿಲ್ಲ, ಕಸ ಗುಡ್ಸೋದಿಲ್ಲ.
ಓಹೋ ಹೋ ಹೋ.
2 ತಿಂಗಳು, 2, 2.5, 3 ತಿಂಗಳವರೆಗೂ ಹಿಂಗೆ ಬಿಡ್ತೀವಿ ರೀ.
ಹಿಂಗೆ ಇರ್ತದೆ ರೀ?
ಹಾಂ, ಹಿಂಗೆ ಇರ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ಅದು ಏನು ತಿಂದಿರ್ತಾವೆ ಉಳ್ದಿದ್ದ ವೇಸ್ಟ್ ಸಹಿತ ಅದ್ರ ಕಾಲಾಗ ಹಾಕ್ತೀವಿ ರೀ.
ಹ್ಞೂ ಹ್ಞೂ.
ಡೇ ಟೈಮ್ದೊಳಗೆ ಸಗಣಿ ಗೋಮೂತ್ರ ಏನು ಇದು ಆಗತ್ತಲ್ಲ ರೀ, ಅದು ಅದ್ರ ಜೊತೆಗೇನೆ ಮಿಕ್ಸ್ ಆಗಿಬಿಡುತ್ತೆ ರೀ, ಅದು ತುಳಿದಾಡಿ ಮಿಕ್ಸ್ ಆಗಿಬಿಡುತ್ತೆ ರೀ.
ಎಲ್ಲ ಇಲ್ಲೇ. ಓಹೋ ಹೋ. ಹ್ಞೂ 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 ಹ್ಞೂ.
ಇದು ಏನೈತಲ್ಲ ನಮ್ಮದು ಗೊಬ್ಬರ ತಯಾರಾಗಕ್ಕೆ ರಾ ಮೆಟೀರಿಯಲ್ ಭಾಳ ಫಾಸ್ಟಾಗಿ ತಯಾರಾಗತ್ತೆ ರೀ.
ಓಹೋ ಹೋ ಹೋ.
ನಾವು ಅದನ್ನೇ ತಿಪ್ಪಿಗೆ ಹಾಕಿದ್ರೆ ಜಲ್ದಿ ಅದಕ್ಕೆ ಕಳಿದಿಲ್ಲ. ಇದು ದನಗಳ ಕಾಲಾಗ ಹಾಕಿ ಒಂದು 2-3 ತಿಂಗಳು ಬಿಟ್ಟು ತೆಗೆದು ಹಾಕಿದಾಗ, ತಿಪ್ಪಿಗೆ ಹಾಕಿದಾಗ ಇಮಿಡಿಯೇಟ್ಲಿ ಒಂದು ತಿಂಗಳದೊಳಗನೆ ನಿಮ್ಗೆ ಚಾ ಪುಡಿ ಥರ ಗೊಬ್ಬರ ತಯಾರಾಗುತ್ತೆ.
ಹ್ಞೂ ಹ್ಞೂ. ಗೊಬ್ಬರ ತಯಾರಾಗ್ತದೆ.
ಹೌದು ಹೌದು, ಆ ಥರ.
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್. ಮುಂಚೆಗೆ ನಾವು ಮುದ್ದೆ ಬೆಳೆದಾಗ ಇದ್ದೀವಿ ಸರ, ಮನೆಯೆಲ್ಲ ಬರೋದು ಹೋಗೋದು ಭಾಳ ಕಷ್ಟ ಆಯ್ತು ರೀ.
ಹ್ಞೂ ಹ್ಞೂ
ಬರೋದು ಕಷ್ಟ ಅನ್ನೋಕ್ಕೇನಿಲ್ಲ, ಈ ಪ್ರಾಡಕ್ಟ್ಗಳು ಮಾಡೋದು ಜಾಸ್ತಿ ಆರ್ಡ್ರ್ಗಳು ಬರ್ತಾ ಇದಾವಲ್ಲ, ಅದು ಕೊಡುವಷ್ಟು ನಮ್ಗೆ ಇದು ಆಗಲಿಲ್ಲ, ಟೈಮ್ ವೇಸ್ಟ್ ಭಾಳ ಆಗ್ತಾಯಿತ್ತು.
ಹ್ಞೂ. ಹೌದು.
ಹೀಗಾಗಿ ಪೂರ್ತಿ ಇದರಲ್ಲೇ ಇನ್ವಾಲ್ವ್ ಆಗಬೇಕು, ಗೋ ಉತ್ಪನ್ನಗಳ ತಯಾರಿ ಮಾಡೋದ್ರಲ್ಲೇ ಇನ್ವಾಲ್ವ್ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಪೂರ್ತಿ ಇಲ್ಲಿಗೆ ಶಿಫ್ಟ್ ಆಗಿದ್ದೀವಿ ರೀ, ಮನೆಗೆ ಶಿಫ್ಟ್ ಆಗಿದ್ದೀವಿ ಪೂರ್ತಿ.
ಶಿಫ್ಟ್ ಆಗಿರಿ. ಓಹೋ ಹೋ ಹೋ.
ಹೌದು,
ಹೊಲದಲ್ಲೇ ಮನೆ.
ಹಾಂ ರೀ, ತೋಟದ ಮನೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ
ಒಳ್ಳೆಯ ಅನುಕೂಲ ಆಗ್ಯದ ಸರ್.
ಹಾಂ ರೀ, ಹಾಂ ರೀ. ಈಗ ಅಲ್ಲಿ ದನಗಳ ಕಾಲಾಗ ಏನು ಹಾಕಿರ್ತೀವಲ್ಲ ರೀ, ಅದು ಅಲ್ಲಿ ಇದು ಆದಮೇಲೆ 1-2 ತಿಂಗಳ ಬಿಟ್ಟ ಮೇಲೆ ಅದೇ ಗೊಬ್ಬರ ತಂದು ಇಲ್ಲಿ ತಿಪ್ಪಿಗೆ ಹಾಕ್ತೀವಿ ರೀ.
ಹಾಂ ರೀ. ಹ್ಞೂ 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 ಹ್ಞೂ.
ತಿಪ್ಪಿಗೆ ತಂದು ಹಾಕಿ ಈ ಥರ ನೋಡ್ಬೋದು ನೀವು, ಯಾವುದೇ ಎರೆಹುಳ ಬಿಟ್ಟಿಲ್ಲ ಏನಿಲ್ಲ, ಈ ಥರ ಚಾ ಪುಡಿ ಥರ ಗೊಬ್ಬರ ತಯಾರಾಗತ್ತೆ ರೀ.
ಓಹೋ ಹೋ ಹೋ. Super sir.
ಹಾಂ ರೀ, ಹೌದು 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 ಹೌದು, ಈ ಥರ ಆಗತ್ತೆ ನೋಡ್ರಿ,
ಫುಲ್ ಕಾಂಪೋಸ್ಟ್ ಆಗಿಬಿಟ್ಟದ್ರಿ. ಓಹೋ ಹೋ.
ಈ ಥರ ಗೊಬ್ಬರ ತಯಾರಾಗತ್ತೆ ರೀ.
Super sir.
ಹ್ಞೂ, ಇದಕ್ಕೇನಿದೆ ನಮ್ಮದು ಗೋಕೃಪಾಮೃತ ಆಮೇಲೆ ಜೀವಾಮೃತ ಮಾಡಿ ಹಾಕ್ತೀವಿ ರೀ ಇದಕ್ಕೆಲ್ಲ.
ಇದಕ್ಕೆ ಹಾಕ್ತಾ ಇರ್ತೀರೇನು ರೀ?
ಹೌದು ಹೌದು ಹೌದು, ಹಾಕ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ನೀರು ಸಿಂಪಡಣೆ ಮಾಡ್ತೀವಿ ರೀ ವಾರಕ್ಕೊಂದು ಸಾರಿ.
ಹ್ಞೂ ಹ್ಞೂ ಹ್ಞೂ. ಇದು ಇಲ್ಲೇ ಕಾಂಪೋಸ್ಟ್ ಆಗ್ತದೆ.
ಇದನ್ನ ಹೌದು ಹೌದು, ಇದನ್ನೇ ನಮ್ಮ ನಿಂಬೆ ಗಿಡಗಳು, ತೆಂಗಿನ ಗಿಡಗಳು, ಬಾಳೆಗೆಲ್ಲ ಬಿಡ್ತೀವಿ ರೀ.
ಹ್ಞೂ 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 ಹ್ಞೂ.
ನಮ್ಮ ಜಮೀನಿಗೆಲ್ಲ ಯೂಸ್ ಮಾಡ್ತೀವಿ. ಇದು ನಮ್ಮ ದನಗಳ ಸಲುವಾಗಿ ರೀ, ನಿರಂತರ ಹಸಿ ಮೇವು ಬೇಕು ಅನ್ನೋ ಸಲುವಾಗಿ ಒಂದು 3 ಪ್ಲಾಟ್ ಅಂದ್ರೆ ನಮ್ಮ ನಿಂಬೆ ಗಿಡದ ನಡುವೆ ಏನು 20 ಫೂಟು ಅಂತರ ಇರುತ್ತಲ್ಲ ಗ್ಯಾಪ್ನಲ್ಲಿ, ಒಂದು 3 ಥರದ್ದು ಮೇವು ಬೆಳೀತಾ ಇದೀವಿ ರೀ.
ಹಾಂ ರೀ. ಹ್ಞೂ ಹ್ಞೂ. ಹಾಂ ರೀ. ಹ್ಞೂ ಹ್ಞೂ ಯಾವ್ಯಾವ ಇದಾವೆ ಸರ್ ಮೇವು?
ಅಂದ್ರೆ ನೇಪಿಯರ್, ರೆಡ್ ನೇಪಿಯರ್ ಇದೆ ರೀ, ಗಿನಿ ಗ್ರಾಸು, ಆಮೇಲೆ ಗ್ರೀನ್ ನೇಪಿಯರು, ಆಮೇಲೆ ರೇಷ್ಮೆ ಕಡ್ಡಿಗಳನ್ನು ಸಹಿತ ಹಾಕ್ಕೊಂಡಿದ್ದೀವಿ ರೀ.
ಓಹೋ. ಇದು ಹ್ಞೂ ಹ್ಞೂ ಇದು ರೆಡ್ ನೇಪಿಯರ್ ಏನು ರೀ?
ಹೌದು ರೀ, ರೆಡ್ ನೇಪಿಯರ್ ಸರ್.
ಓಹೋ. ಇದು ಕಟಾವು ಆದಂಗೆಲ್ಲ ಹಂಗೆ ಚಿಗುರ್ತಾ ಇರ್ತದೆ.
ಕಟಾವ್ ಆದಂಗೆಲ್ಲ ಒಂದು ಪ್ಲಾಟ್ ಆದಮೇಲೆ ಒಂದು ಹಂಗೆ ಹಂತ ಹಂತವಾಗಿ ಕಟಿಂಗ್ ಮಾಡ್ತೀವಿ ರೀ.
ಹಾಂ ರೀ. ಹ್ಞೂ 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 ಇದು ಯಾವ್ದು ರೀ?
ಇದು green Napier sir. Green Napier ಮಧ್ಯಕ್ಕೆ ಏನದ ಸೆಂಟ್ರಿಗೆ ರೆಡ್ ನೇಪಿಯರ್ ಐತ್ರಿ.
Green Napier. ಹ್ಞೂ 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 ಆ ಕಡೆ ಗಿನಿ ಗ್ರಾಸ್ ಮಾಡ್ರಿ ಸರ್?
ಆ ಕಡೆ ಇರೋದು ಗಿನಿ ಗ್ರಾಸ್ ರೀ. ಗಿನಿ ಗ್ರಾಸ್ ರೀ.
ಹ್ಞೂ ಹ್ಞೂ
ಹಾಂ, ಜೊತೆಗೆ ಏನೈತಲ್ರಿ, ನಾವು ಮೆಕ್ಕೆಜೋಳ ಹಾಕ್ಕೊಂಡಿವ್ರಿ.
ಹ್ಞೂ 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 ಹ್ಞೂ
ಆ ಕಡೆ ಮೆಕ್ಕೆಜೋಳ ಐತಿ, ಜೋಳ ಐತಿ.
ಟೋಟಲ್ ಎಷ್ಟು ಎಕರೆ ಆದ ಸರ್?
4 ಎಕರೆ ಇದೆ ಸರ್ ನಮ್ಮದು ಅಷ್ಟು.
4 ಎಕರೆ.
ಹಾಂ
4 ಎಕರೆಯಲ್ಲಿ ಇದು ತೋಟ ಮಾಡಿದ್ರಿ?
ಹಾಂ, 4 ಎಕರೆದಲ್ಲಿ 1 ಎಕರೆದಷ್ಟು ನಾವು ಪ್ಲಾಂಟೇಶನ್ ಮಾಡಿದ್ದೀನಿ ರೀ.
ಹ್ಞೂ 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 ಹಾಂ ರೀ.
ಪ್ಲಾಂಟೇಶನ್ ಅಂದ್ರೆ ನಿಂಬು ಮೇನ್ ರೀ. ಮೇನ್ ಕ್ರಾಫ್ಟ್ ಬಂದು ನಿಂಬು, ಅದರಲ್ಲಿ ಸೆಂಟ್ರಿಗೆ ಮಧ್ಯಕ್ಕೆ ಏನದಲ್ಲ ರೀ ಪೇರ್ಲ ಹಾಕ್ಕೊಂಡಿದ್ದೀವಿ ರೀ.
ಹ್ಞೂ ಹ್ಞೂ
ಪೇರ್ಲ, ಆಮೇಲೆ ಬಾರ್ಡ್ರಿಗೆಲ್ಲ ತೆಂಗು ಐತ್ರಿ.
ಹ್ಞೂ ರೀ.
ಆಮೇಲೆ ಒಂದು ಭಾಗದಾಗ ಒಂದು ಬಾರ್ಡ್ರಿಗೆ ನುಗ್ಗಿ ಗಿಡಗಳು ಅದಾವೆ ರೀ.
ಹ್ಞೂ ಹ್ಞೂ
ಮಾವಿನ ಗಿಡಗಳು, ಚಿಕ್ಕು, ಆಮೇಲೆ ತೆಂಗಿನ ಕೆಳಗಡೆನ ಬಾಳೆ ಹಾಕ್ಕೊಂಡಿದ್ದೀವಿ ರೀ.
ಹ್ಞೂ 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 ಹ್ಞೂ
ಹ್ಞೂ ರೀ. ಅದು 1 ಎಕರೆ ಏನೈತಲ್ಲ ರೀ ಪ್ಲಾಂಟೇಶನ್ ಮಾಡಿದೀವಿ ರೀ.
ಹಾಂ ರೀ.
ಇನ್ನುಳಿದ 3 ಎಕರೆದಲ್ಲಿ ಏನೈತಲ್ಲ ರೀ, ನಮ್ಮದು ಜೋಳ ರೀ, ಗೋಧಿ, ಆಮೇಲೆ ಮೆಕ್ಕೆಜೋಳ ಹಾಕ್ಕೊಂಡಿದ್ದೀವಿ ರೀ.
ಹ್ಞೂ ಹ್ಞೂ
ದನಕರುಗಳಿಗೆಲ್ಲ ಮೆಕ್ಕೆಜೋಳ ಬೇಕಾಗತ್ತೆ ರೀ, ಕಾಳು ಬೇಕು.
ಹೌದು ರೀ.
ಆಮೇಲೆ ಜೋಳದ ಸೊಪ್ಪಿ ಬೇಕಾಗತ್ತೆ ರೀ ಮೇವಿಗಾಗಿ.
ಹ್ಞೂ ರೀ.
ಆಮೇಲೆ ನಡು ಏನೈತಲ್ಲ ರೀ ಕಡಲೆ ಹಾಕ್ಕೊಂಡಿವಿ ರೀ. ನಡು ಗ್ಯಾಪ್ ಯಾಕೆ ಇದು ಬಿಡಬಾರ್ದು ಅನ್ನೋದಕ್ಕೆ ಮೆಕ್ಕೆಜೋಳದ ನಡುವೆ ಕಡಲೆ ಹಾಕ್ಕೊಂಡಿದ್ದೀವಿ ರೀ.
ಓಹೋ ಹೋ ಹೋ ಕಡಲೆ ಹಾಕೊಂಡ್ರೇನು ರೀ?
ಮನೆಗೆ ಆಗುವಷ್ಟು ಕಡಲೆ ಬರುತ್ತೆ ರೀ.
ಹ್ಞೂ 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 Super sir.
ಆ ಥರ ಮಾಡ್ಕೊಂಡಿದ್ದೀವಿ ರೀ. ಹಾಂ ಹಾಂ, ಒಂದು ನಡು ಏನೈತಲ್ಲ ರೀ 3 ಲೈನು ಮೆಕ್ಕೆಜೋಳ, ಒಂದು ಲೈನು ಕಡಲೆ ರೀ.
ಇದು ಲೈನ್ ಪೂರಾ ಕಡಲೆ ಅದ ರೀ? ಹಾಂ ರೀ.
ಆ ಥರ ಮಾಡಿದ್ದೀವಿ ರೀ.
ಓಹೋ ಹೋ ಹೋ ಈ ಟೈಪ್ ಮಾಡಿರೇನು ರೀ?
ಹೌದು ರೀ, ಹೌದು ಹೌದು.
ಒಳ್ಳೆ ಸಿಸ್ಟಮ್ ಸರ್.
ಅಂತರ್ ಬೆಳೆಯಾಗಿ ಅದು ಮಾಡೋದ್ರಿಂದ ಕಾಳುನು ಬರ್ತಾವೆ ರೀ, ಜೊತೆಗೆ ಏನದ ದನಕರುಗಳಿಗೆ ಮೆಕ್ಕೆಜೋಳ ಬರ್ತಾವೆ ರೀ, ಅದ್ರದ್ದು ಮೇವು ಬೇಕು ರೀ, ಮೇವು ಬರ್ತದೆ ರೀ.
ಹಾಂ ರೀ. ಹ್ಞೂ ರೀ. ಇನ್ನೊಂದೇನಂದ್ರೆ ಏಕದಳ ಮತ್ತು ದ್ವಿದಳ ಪೂರಕವಾಗಿ ಬೆಳೆದ್ರೆ ಅದ್ರ ಗೊಬ್ಬರ ಅವೇ ತಯಾರು ಮಾಡ್ಕೊತಾವ್ರಿ.
ಹಾಂ ರೀ. ಹಾಂ, ಎರಡು ಕೂಡಿಸಿ ಬಿತ್ಬೇಕಂತ ಹೇಳ್ತಾರೆ ರೀ. ಹೌದು. ಹಾಂ, ಅಂದ್ರೆ ಇಳುವರಿ ಹೆಚ್ಚಾಗ್ತದೆ ರೀ. ಅದಕ್ಕೆ ಬೇಕಾದಂಥ ಗೊಬ್ಬರ ತಾವೇ ತಯಾರು ಮಾಡ್ಕೋತೇವೆ ರೀ. ನಾವು ಯಾವುದೇ ಗೊಬ್ಬರ ಹಾಕೋದು ಬೇಕಾಗಿಲ್ಲ ರೀ.
ಹ್ಞೂ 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 ಹಾಂ ಸರ್. ಸರ್ ಇದಕ್ಕೆಲ್ಲ ಏನೇನು ಕೊಡ್ತೀರಿ ನೀವು?
ಇದಕ್ಕೆ ನಮ್ಮದು ಜೀವಾಮೃತನ ನಾವು ನೀರಿನೊಳಗೆ ಬಿಡ್ತೀವಿ ರೀ. ಇವಕ್ಕೆ ನೀರು ಬಿಡ್ಬೇಕಾದ್ರೆ.
ಹ್ಞೂ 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 ಹಾಂ ರೀ.
ಆಮೇಲೆ ನಮ್ದು ಆ ಕುಳ್ಳಿನ ಬೂದಿ ಇರುತ್ತಲ್ಲ ರೀ, ಬೂದಿ ಏನೈತಲ್ಲ ರೀ, ಒಂದು ಪೀಕ್ ಬರೋದ್ರೊಳಗೆ ಒಂದು 2 ಸರಿ ನಾವು ಬೂದಿ ಹಾಕ್ತೀವಿ ರೀ.
ಹಾಂ ರೀ.
ಅದಕ್ಕೆ ಬೂದಿ ಉಗ್ತೀವಿ ರೀ.
ಹ್ಞೂ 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 ಕೊಟ್ಟಿಗೆ ಗೊಬ್ಬರ.
ಹ್ಞೂ ರೀ, ಮತ್ತೇನು ಮಾಡಲ್ಲ ರೀ. ಕೊಟ್ಟಿಗೆ ಗೊಬ್ಬರ ಕಾಮನಾಗಿ ಹಾಕಿದ್ವಿ, ವರ್ಷಕ್ಕೆ ಒಂದು ಸರಿ ಹಾಕತ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಬಾರ್ಡ್ರಿಗೆಲ್ಲ ತೆಂಗು ಹಾಕ್ಕೊಂಡಿನಿ ಸರ.
ಹ್ಞೂ ಹಾಂ ಎಷ್ಟಿದಾವೆ ಸರ್ ತೆಂಗು?
ತೆಂಗು 25 ಗಿಡ ಅದಾವೆ ರೀ.
25 ಗಿಡ.
ಹಾಂ, 25 ಅದಾವೆ ರೀ. ಒಂದು ಲೈನ್ಗೆ.
ಹಾಂ, ಈ ಕಡೆ ಬದು ಏನು ರೀ?
ಹಾಂ ಹಾಂ, ಒಂದು ಲೈನಿಗೆ ಸರ.
ಹ್ಞೂ
ಅದ್ರ ತೆಂಗಿನ ನಡು ಏನೈತಲ್ಲ ರೀ, ನೆಳಗೈತದ, ಬೇರೆ ಬೆಳೆ ಯಾವುದು ಬರೋದಿಲ್ಲ ಅಂತಾರ.
ಹಾಂ ರೀ.
ಹಿಂಗಾಗಿ ಬಾಳೆ ಹಾಕ್ಕೊಂಡೇನಿ ರೀ. ಬಾಳೆ ಜವಾರಿ ಬಾಳೆ ರೀ.
ಹ್ಞೂ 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 ಜವಾರಿ ಬಾಳೆ.
ಜವಾರಿ ಬಾಳೆ ಅಂದ್ರೆ ಏಲಕ್ಕಿ ಬಾಳೆ ಅಂತಾರಲ್ಲ ರೀ, ಏಲಕ್ಕಿ ಬಾಳೆ ಹಾಕ್ಕೊಂಡೇನಿ ರೀ.
ಹಾಂ ರೀ. ಹ್ಞೂ ಹ್ಞೂ ಎಷ್ಟು ಬಾಳೆ ಎಷ್ಟು ಗಿಡ ಇದಾವೆ ಸರ್?
ಬಾಳೆನೂ ಒಂದು 100 ಗಿಡ ಬಾಳೆ ಅದಾವೆ ರೀ.
100 ಗಿಡ ಇದಾವೆ ರೀ.
ಹಾಂ ರೀ.
ಎಷ್ಟು ವೆರೈಟಿ ಹಾಕಿರಿ? ಒಂದೇ ವೆರೈಟಿ ರೀ?
ಬಾಳೆ ಒಳಗೆ ಎರಡು ಅದಾವೆ ರೀ.
ಹ್ಞೂ ಹ್ಞೂ
ಹಾಂ, ಕಮಲಾಪುರ ರೆಡ್ ಒಂದು ಐತ್ರಿ, ಇದನ್ನೊಂದು ಹಾಕ್ಕೊಂಡಿವಿ ರೀ.
ಹಾಂ ರೀ. ಹ್ಞೂ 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 ಹ್ಞೂ
ತೆಂಗಿನ ಗಿಡದ ನಡು ಹಾಕ್ಕೊಂಡಿವಿ ರೀ.
ಆಮೇಲೆ ಒಟ್ಟು 100 ನಿಂಬು ಅದ ರೀ.
100 ನಿಂಬೆ ಗಿಡ ರೀ.
4 ವರ್ಷ ಆಯ್ತು ರೀ ಮಾನ್ಯ ಜೂನ್ಕ ಇವಾಗ ಕಾಯಿ ಸ್ಟಾರ್ಟ್ ಆಗ್ಯಾವ ರೀ.
ಹ್ಞೂ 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 ಹಾಂ ರೀ.
100 ನಿಂಬು ಅದಾವ ರೀ, 100 ಪೇರ್ಲ ಅದಾವ ರೀ. ಆಮೇಲೆ ತೆಂಗಿನ ಗಿಡ 25 ಅದಾವ ರೀ.
ಹ್ಞೂ ಹ್ಞೂ
ಆಮೇಲೆ ಚಿಕ್ಕು ಅದಾವ ರೀ, ಪೇರ್ಲ ಮನೆಗೆ ಬೇಕಾದಷ್ಟು ಪೇರ್ಲ ಚಿಕ್ಕು.
ಹ್ಞೂ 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 ಮಧ್ಯೆ ಮಧ್ಯೆ ಇದನ್ನ ಹಾಕೊಂಡಿರಿ ರೇಷ್ಮೆ.
ಹಾಂ ಲಕ್ಷ. ಹಾಂ, ಇದು ರೇಷ್ಮೆ ದನಗಳಿಗೆ ರೀ ಸರ್ ಇದು.
ಹ್ಞೂ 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 ಮೇವಿಗೋಸ್ಕರ.
ಹಾಂ, ಇದು ಅತಿ ಹೆಚ್ಚು ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ರೀ ಹಿಂಡು ದನಗಳಿಗೆ ಬೇಕಂತ್ರಿ.
ಹ್ಞೂ ಹ್ಞೂ ಹೌದು. ಈಗ ಏನು ಅಂತರದಾಗ ಹಾಕೊಂಡ್ರಿ ನಿಂಬು ಪೇರ್ಲ?
20 ಅಡಿ ಅಂತರದೊಳಗೆ ನಿಂಬು ಐತ್ರಿ.
ಹಾಂ ರೀ.
ನಡು 6-7 ವರ್ಷಕ್ಕೆ ಬರ್ತಲ್ರಿ ನಿಂಬು, ಹಿಂಗಾಗಿ ಗ್ಯಾಪ್ ಯಾಕೆ ಬಿಡೋದಂತ ನಡು ಪೇರ್ಲ ಹಾಕೊಂಡಿವ್ರಿ.
ಹಾಂ ರೀ. ಓಹೋ ಹೋ ಹೋ ಹೋ.
ತೈವಾನ್ ವೈಟು, ಪಿಂಕು, ಜೊತೆಗೆ ಲಕ್ನೋ 49 3 ವೆರೈಟಿ ಐತ್ರಿ.
ಹಾಂ ರೀ. 3 ವೆರೈಟಿ ಅವೇನು ರೀ?
ಆಮೇಲೆ ತೆಂಗಿನ ಮಧ್ಯಕ್ಕನ ರೀ ಅಲ್ಲೊಂದು ಹಳಿದದು ಯಾವುದು ಕಟ್ಟಿಂಗ್ ಮಾಡೋದಿಲ್ಲ ಏನಿಲ್ಲ ರೀ, ಜವಾರಿ ಅಂತಾರಲ್ರಿ, ಅದು ಹಾಕೊಂಡಿವ್ರಿ.
ಹಾಂ ರೀ. ಹಾಂ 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 ಜವಾರಿ ಪೇರ ರೀ.
ಹಾಂ, ಯಾವುದೇ ರೋಗ ಬರಲ್ಲ ಏನಿಲ್ಲ, ಭಾಳ ಸ್ವೀಟ್ ಇರ್ತಾವ್ರಿ ಅವು.
ಹಾಂ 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 ಸಣ್ಣ ಕಾಯಿ ಆಗ್ತಾವೆ.
ಹಾಂ, ಹೌದು ರೀ, ಹೌದು. ತೆಂಗಿನ ಗಿಡಗಳು ಅಗತಿ ಮಾಡೋದು, ಗೊಬ್ಬರ ಹಾಕೋದು ಅಂತ ಹೇಳ್ತಾರೆ ರೀ.
ಹಾಂ ರೀ. ಹಾಂ ರೀ.
ನಾವೇನು ಮಾಡೋದಿಲ್ಲ. ಇಲ್ಲಿ ನೋಡ್ಬೋದು ರೀ ಕಾಯಿ ಯಾವ ಥರ ಅದಾವ ಅಂತ ನೋಡ್ರಿ ಈ ಥರ.
Super sir,
ಹಾಂ
ತುಂಬ ಚೆನ್ನಾಗಿ ಬಂದವೆ.
ಹಾಂ, ಅದಕ್ಕೇನಿಲ್ಲ ರೀ, ನಾವು ಬರೀ ಗೋಕೃಪಾಮೃತ, ಆಮೇಲೆ ಕುಳ್ಳು ಇರ್ತಾವಲ್ಲ ರೀ, ಕುಳ್ಳು ಹಳಿ ಕುಳ್ಳುಗಳು ಒಂದು ಬ್ಯಾರಲ್ಗೆ ಹಾಕಿ ಒಂದು ವಾರಗಟ್ಲೆ ಅದ್ರೊಳಗೆ ನೆನೆಸ್ತೀವಿ.
ಹಾಂ ರೀ. ಹಾಂ
ಆ ಕುಳ್ಳು ಏನು ರಸ ಬಿಡುತ್ತಲ್ಲ, ಅದೇ ರಸದ್ದನ ಇವಕ್ಕೆಲ್ಲ ಬಿಡ್ತೀವಿ ನೋಡ್ರಿ.
ಹಾಂ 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 ಓಹೋ ಹೋ ಹೋ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸರ್ ಕಾಯಿ.
ಹಾಂ ರೀ, ಹಾಂ ರೀ.
Super sir.
ಆಮೇಲೆ ನಾವು ಕಳೆ ಗಿಳೆ ಯಾವುದಕ್ಕೂ ರೀ ಕಿತ್ತು ಹಾಕೋದಿಲ್ಲ ಸರ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಾರ್ಡ್ರದೊಳಗೆ ಈ ಥರ ಹೂಗಳು ರೀ,
ಹೋ ಹೋ ಹೋ
ಈ ಹೂವು ಯಾಕೆ ಇರ್ತಾವ ಅಂತಂದ್ರೆ ಪರಾಗಸ್ಪರ್ಶ ಸಲುವಾಗಿ ರೀ.
ಹಾಂ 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 ಹಾಂ
ಪರಾಗಸ್ಪರ್ಶ ಆಗಿದ್ರೆ ನಮ್ಮದು ಇಳುವರಿ ಹೆಚ್ಚಾಗ್ತದೆ ರೀ.
ಇದನ್ನೇನು ಮಾರಾಟ ಮಾಡಲ್ಲ ರೀ?
ಎಲ್ಲಿ ಇಲ್ರಿ, ಏನು ಮಾರಾಟ ಇಲ್ರಿ.
ಹ್ಞೂ ಹ್ಞೂ ಈ ಹೂವಿಗೆ ಜೇನು ಬರ್ತಾವೆ ರೀ?
ಜೇನು ಹುಳುಗಳು ಬರ್ತಾವ್ರಿ.
ಹಾಂ ರೀ.
ಆ ಜೇನು ಹುಳುಗಳು ಬಂದ್ರನ ಇದೆಲ್ಲ ಪರಾಗಸ್ಪರ್ಶ ಆದ ಮೇಲೆ ಇಳುವರಿ ಹೆಚ್ಚಾಗ್ತದೆ ರೀ.
ಹೌದು ಹೌದು.
ಮಲ್ಲಿಗೆ ಐತ್ರಿ, ಆಮೇಲೆ ಗಲಾಟೆ ಐತ್ರಿ, ಆ ಚೆಂಡು ಹೂವು ಹಾಕೊಂಡಿರ್ತೀವಿ ರೀ.
ಹ್ಞೂ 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 ಸರ್, ಸಜ್ಜೆ ಹೂವು ಯಾಕೆ ಹಾಕೊಂಡ್ರಿ?
ಸಜ್ಜಿ ಹೂವು ಯಾಕೆ ಹಾಕೊಂಡಿವಿ ಅಂದ್ರೆ ರೈತರೆಲ್ಲ ರೀ, ಆ ಸಜ್ಜಿ ಹೂವು ಹೀಟ್ ಆಗ್ತದ ಭೂಮಿಗೆ, ಅಂದ್ರೆ ಕಾವಾಗ್ತದ, ಯಾವುದು ಬೆಳೆ ಬರುದಿಲ್ಲ ಅಂತ ಹೇಳ್ತಾರೆ ರೀ.
ಹ್ಞೂ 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 ಹ್ಞೂ
ಅದು ತಪ್ಪು ಕಲ್ಪನೆ ರೀ. ಅದು ಆ್ಯಕ್ಚುಲಿ ಅಂತಂದ್ರೆ ನಾವು ಅದನ್ನ ಏನೈತಿಲ್ಲ, ನಮ್ಮ ನಿಂಬೆ ಗಿಡಗಳು ಪೇರ್ಲ ಗಿಡಗಳಿಗೆಲ್ಲ ಮಲ್ಚಿಂಗ್ ಹಾಕ್ತೀವಿ ರೀ ಅದನ್ನು.
ಸಜ್ಜೆ ಹೂವನ್ನ ರೀ?
ಹೌದು ರೀ, ಹೌದು ರೀ. ಮಲ್ಚಿಂಗ್ ಹಾಕೋದು ಅತಿ ಹೆಚ್ಚು ನೀರು ಹಿಡಿತದ್ರಿ ಅದು.
ಹಾಂ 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 ಓ ಹೋ ಹೋ
ನೀರಿನ ಅಂಶ ಹಿಡ್ಕೊಂಡು ನೋಡ್ರಿ ಈ ಥರ ರೀ, ಇಲ್ಲಿ ಹಾಕಿವಿ ನೋಡ್ರಿ.
ಹಾಂ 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 ಹಾಂ
ಹಾಂ, ಈ ಥರ ಮಲ್ಚಿಂಗ್ ಮಾಡಿಬಿಡ್ತೀವಿ ರೀ ನಾವೆಲ್ಲ ಗಿಡಗಳಿಗೆಲ್ಲ.
ತೇವಾಂಶ ಕಾಪಾಡ್ತೀವಿ ರೀ.
ತೇವಾಂಶ ಒಂದ್ರ ಕಾಪಾಡ್ತದ್ರಿ, ಯಾವುದೇ ಕಳೆ ಬರ್ಲಾರಂಗೆ ನೋಡ್ಕೋತದ್ರಿ, ಯಾವುದೂ ಕಳೆ ಬರೋದಿಲ್ಲ ರೀ ಅಲ್ಲಿ.
ಹೌದು ಹೌದು ಸರ್. ಹಾಂ ಹಾಂ.
ಈ ಬ್ಯಾಸ್ಗೆ ಟೈಮ್ದಾಗ ನೀರಿನ ಅಭಾವ ಇರಲಿ, ಅದು ಏನೇ ಇಲ್ರಿ, ಅದು ಅದು ಕಾಯ್ಕೋತದ ಸರ್ ಅದು.
ಈಗ ಹತ್ತಿರಕಿ ಪಲ್ಯ ಸೀಸನ್ ಮುಗ್ದಿಲ್ರಿ?
<laughs> ಹತ್ತಿರಕ್ಕಿದೆ ದೊಡ್ಡ ಕತೆ ಐತಿ ಸರ್ ಅದು. ಎಲ್ಲಿ ಸಿಗ್ಲಾರ ಟೈಮ್ದಲ್ಲೂ ನಮ್ಮ ತೋಟಕ್ಕೆ ಯಾವಾಗಲೂ ಹತ್ತಿರಕ್ಕೆ ಇರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಬೇಸಿಗೆ ಟೈಮ್ದಾಗೂ ಹತ್ತಿರಕ್ಕೆ ಸಿಗ್ತದ್ರಿ.
ಹ್ಮ್ ಹ್ಮ್ ನೋಡ್ಬೋದು ಫ್ರೆಂಡ್ಸ್, ಸಾಮಾನ್ಯವಾಗಿ ಹತ್ತಿರಕ್ಕಿ ಪಲ್ಯಕ್ಕೆ ಒಂದು ಸೀಸನ್ ಅಂತ ಇರ್ತದೆ, ಆ ಸೀಸನಲ್ಲೇ ನೋಡೋಕೆ ಸಿಗ್ತದೆ. ಆದರೆ ಇವ್ರ ತೋಟದಲ್ಲಿ ಯಾವಾಗ ಬಂದರೂ ಕೂಡ ಈ ಹತ್ತಿರಕ್ಕಿ ಅಥವಾ ಅಕ್ಕರ್ಕಿ ಪಲ್ಯ ಸಿಗ್ತದೆ. ಕೆಲವರು ಹೇಳ್ತಾರೆ ಭೂಮಿ ಫಲವತ್ತಾಗಿರೋ ಜಾಗದಲ್ಲಿ ಮಾತ್ರ ಹುಲಸಾಗಿ ಅಕ್ಕರ್ಕಿ ಬೆಳೀತದೆ ಅಂತ ಹೇಳ್ತಿರ್ತಾರೆ. ಇಲ್ಲಿ ನೋಡ್ಬೋದು, ಇವ್ರ ಹೊಲ ತುಂಬ ನಾವು ನಮಗೆ ಈ ಅಕ್ಕರ್ಕಿ ಅಥವಾ ಹತ್ತರ್ಕಿ ಪಲ್ಯ ನೋಡೋಕೆ ಸಿಗ್ತದೆ.
ಇಂಥ ಬೇಸಿಗೆ ಟೈಮ್ದಲ್ಲೂ ಸಿಗುತ್ತೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಬೇಸಿಗೆ ಟೈಮ್ದಾಗ ಎಲ್ಲಿ ಸಿಗಲ್ಲ, ನಮ್ಮ ತೋಟದಾಗ ಹತ್ತಿರಕ್ಕೆ ಇರ್ತದ್ರಿ.
ಹ್ಮ್ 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 ಇಲ್ಲೇನೋ ಸೂಡು ಕಟ್ಟಿಟ್ಟಿರಲ್ರಿ?
ಹಾಂ ರೀ. ಇದು ಸಜ್ಜಿ ಕಣಿಕೆ ಸರ, ಪೆಂಡಿ ಕಟ್ಟಿಟ್ಟಿವ್ರಿ.
ಹ್ಮ್ ಹ್ಮ್ ಹ್ಮ್
ಈ ನಾಳೆ ಈಗ ಏನು ಜೋಳ ಹಾಕೊಂಡಿವಲ್ರಿ, ಜೋಳ ಬರ್ತಲ್ರಿ, ಅದ್ರದ್ದು ಏನೈತಿಲ್ಲ ಮೇವು ಸ್ಟಾಕ್ ಮಾಡ್ಕೊಳಕ ಇದನ್ನ ಕೆಳಗಡೆ ಹಾಕ್ತೀವಿ ರೀ.
ಹಾಂ ರೀ.
ಕೆಳಗಡೆ ಹಾಕೊಂಡು ಮೇಲ್ಗಡೆ ಮೇವಿನ ಬಣವಿ ಹೊಡ್ತೀವಿ ರೀ, ಜೋಳದ ಮೇವಿನ.
ಹ್ಮ್ ಹ್ಮ್ ಈಗ ಡೈರೆಕ್ಟ್ ಜೋಳದ ಮೇವು ಹಾಕಿದ್ರೆ ಕೊಳಿತದ್ರಿ ತೆಳಗ.
ಇಲ್ರಿ, ಕೆಳಗಡೆ 1 ಫೂಟ್ 2 ಫೂಟ್ ಸುಮ್ಮನೆ ವೇಸ್ಟ್ ಆಗತ್ತೆ ರೀ ಅದು.
ಅದ್ರ ಬದಲು ಇದನ್ನ ಹಾಕೊಂಡ್ರೆ.
ಹಿಂಗಾಗಿ ಇದನ್ನ ಹಾಕ್ತೀವಿ ರೀ, ಇದು ನಂತರ ಗೊಬ್ಬರ ಆಗತ್ತೆ ರೀ.
ಹ್ಮ್ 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 ಇದು ಕೊಳತರ್ನು ಏನು ತೊಂದರೆ ಇಲ್ಲ.
ಇದು ಗೊಬ್ಬರ ಏನು ತೊಂದರೆ ಇಲ್ರಿ, ಇದೇ ಗೊಬ್ಬರ ಮಾಡ್ತೀವಿ ರೀ.
ಹ್ಮ್ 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 ಕಾಯಿಗಳು ತುಂಬ ಚೆನ್ನಾಗಿ ಬಂದಿದಾವೆ ಸರ್, ಪೇರು.
ಹಾಂ ರೀ, ಪೇರ್ಲ ಎಲ್ಲವೂ ಕಾಯಿಗೆ ಸರ್, ಚಲೋ ಅದ ರೀ.
ಹ್ಞೂ ರೀ, ಸೂಪರಾಗಿ ಬಂದವು.
ಹಾಂ, ನಿಮ್ಗೆ ಹೂವಿನ ಸಲುವಾಗಿ ಹೇಳಿದ್ನಲ್ರಿ, ಈ ಜೇನು ನೊಣಗಳಿಗೆ ಯಾವಾಗಲೂ ಇಲ್ಲಿ ಫುಡ್ ಅವೈಲೇಬಲ್ ಆಹಾರ ಕಂಟಿನ್ಯೂ ಸಿಕ್ತು ಅಂತಂದ್ರೆ ಅವು ಇರ್ತಾವೆ ರೀ.
ಹಾಂ ರೀ. ಹಾಂ ರೀ.
ಇಲ್ಲಾಂದ್ರೆ ಬೇರೆ ಕಡೆ ಪಲಾಯನ ಮಾಡ್ತಾವ್ರಿ ಅವು.
ಹೌದು ಸರ್.
ಅದ್ರ ಸಲುವಾಗಿ ಈ ಪಪ್ಪಾಯಿ ಐತಲ್ರಿ, ಈ ಹೂವಿನ ಸಲುವಾಗಿ ಜೇನು ಹುಳದ ಹೂವಿನ ಹುಳುಗಳಿಗೆ ಅಂಥೇಳಿನ ಬೆಳೆದಿದ್ರಿ.
ಹಾಂ ರೀ. ಗಂಡು ಗಿಡ ಹಾಕಿರಿ.
ಹಾಂ, ಯಾವಾಗಲೂ ಹೂವು ಇರ್ತದೆ ರೀ ಅದು.
ಹಾಂ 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 ಸೂಪರ್ ಸರ್.
ಹಾಂ ರೀ, ಹಾಂ ರೀ. ಇದ್ರ ಜೊತೆಗೆ ರೀ ನಿಂಬು ಪೇರ್ಲ ಜೊತೆಗೇನೆ ರೀ ಬೇಕಾದಷ್ಟು ಬೆಟ್ಟದ ನೆಲ್ಲಿ ಗಿಡಗಳು ಹಾಕ್ಕೊಂಡಿವ್ರಿ, ಲಕ್ಷ್ಮಣ ಫಲ ಹಾಕ್ಕೊಂಡಿವ್ರಿ.
ಹ್ಞೂ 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 ಲಕ್ಷ್ಮಣ್ ಫಲನ ಹಾಕಿರಿ?
ಅಗ ರೀ ಸರ, ಲಕ್ಷ್ಮಣ ಫಲ ರೀ.
ಓಹೋ ಓ, ಫ್ರೂಟಿಂಗ್ ಬಂದದ್ರಿ.
ಹಾಂ ರೀ, ಈ ಥರ ಈ ಹೋದ ವರ್ಷದಿಂದ ಚಲೋ ಆಗೈತೆ ಸರ್ ಇದು. ಎರಡನೇ ವರ್ಷಕ್ಕನ ಕಾಯಿ ಚಲೋ ಆಗೈತೆ ರೀ.
ಹ್ಞೂ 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 ಸೂಪರ್ ಸರ್.
ಒಂದೊಂದು ಏನದ 2.5-3 ಕಿಲೋದವರೆಗೂ ಆಗ್ತಾವೆ ರೀ ಕಾಯಿ.
ಅಷ್ಟು ದೊಡ್ಡ ಕಾಯಿ ಆಗ್ತಾವೆ ರೀ?
ಹೌದು ಹೌದು ರೀ, ಹೌದು ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ರೀ ಲೆಮನ್ ಗ್ರಾಸು.
ಲೆಮನ್ ಗ್ರಾಸ್ ರೀ.
ಹಾಂ, ಆಮೇಲೆ ದಾಸವಾಳ ರೀ, ನಮ್ದು ಶಾಂಪು ಮಾವು ಅದ ರೀ, ಶಾಂಪೂ ತಯಾರು ಮಾಡ್ತೀವಿ ರೀ.
ಹಾಂ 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 ದಾಸವಾಳ ಮಾವು ಇದಾವೆ ರೀ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ದಾಸವಾಳ ಬೇಕಾಗತ್ತೆ ರೀ. ಆಮೇಲೆ ನಲ್ಲಿ ಗಿಡ, ಬೆಟ್ಟದ ನೆಲ್ಲಿಕಾಯಿ ಬೇಕಾಕ್ಕವ್ರಿ ಇದು ಶಾಂಪು ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ಆಮೇಲೆ ಇವು ಸ್ವಲ್ಪ ಇದನ್ನ ಹಾಕ್ಕೊಂಡಿವಿ ರೀ, ನುಗ್ಗಿ ಗಿಡಗಳು ಹಾಕ್ಕೊಂಡಿವಿ, ಪಪ್ಪಾಯ ಹಾಕ್ಕೊಂಡಿವಿ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚಿಕ್ಕು ರೀ, ಪೇರ್ಲದೊಳಗೆ ಅದೊಂದು ರೆಡ್ ವೆರೈಟಿ ಪೇರ್ಲ ಐತ್ರಿ.
ಚಿಕ್ಕು ರೀ. ಹ್ಞೂ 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 ಎಲ್ಲ ಥರದ ಹಣ್ಣಿನ ಗಿಡಗಳು ಹಾಕಂಡ್ರಿ ಸರ್.
ಎಲ್ಲ ಥರದ್ದು ಇದೆ ಸರ್.
ಇಲ್ಲೇನೋ ಬೆಡ್ ಸಿಸ್ಟಮ್ ಮಾಡಿರಲ್ರಿ?
ಇದು ಮನೆಗೆ ಬೇಕಾದಷ್ಟು ತರಕಾರಿ ಬೆಳ್ಕೊತೀವಿ ಸರ್ ಇದ್ರೊಳಗೆ.
ಹ್ಞೂ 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 ಹ್ಞೂ
ಅಂದ್ರೆ ನಮ್ಮ ಪೂಜ್ಯ ಕನ್ನೇರಿ ಶ್ರೀಗಳು ಏನು ಹೇಳಿದಾರಲ್ರಿ, ನೀವು ಮಾರಾಟಕ್ಕೆ ಏನರ ಮಾಡಿಕೊಡ್ರಿ, ನಿಮ್ಗೆ ಮನೆಗೆ ಬೇಕಾದಷ್ಟರ
ಹಾಂ ರೀ. ಹ್ಞೂ ಹ್ಞೂ
ಔಷಧಿ ಮುಕ್ತವಾದಂಥ ಬೆಳೆನ ಬೆಳ್ಕೋರಿ, ತರಕಾರಿ ಉಣ್ರಿ ಅಂತ ಏನು ಹೇಳ್ತಾರಲ್ಲ, ಆ ಪ್ರಕಾರವಾಗಿ ನಾವು ಮನೆಗೆ ಬೇಕಾದಷ್ಟು ಕಾಯಿಪಲ್ಯ ಇದ್ರೊಳಗೆ ಬೆಳ್ಕೋತೀವಿ.
ಏನ್ ಸೈಜ್ ಮಾಡ್ಕೊಂಡ್ರಿ? ಇದ್ರೊಳಗೆ ಏನೇನ್ ಹಾಕಿರಿ?
100 ಫೂಟ್ ಉದ್ದ ಐತ್ರಿ, 4 ಫೂಟ್ ಅಗಲ ಐತಿ.
ಆಗಲ್ಲ. ಇದ್ರೊಳಗ ಏನೇನು ತುಂಬಿಸಿರಿ?
ಇದು ಮುಂಚೆಗೆ ಇಷ್ಟ್ರೊಳಗೆ ಇದ್ರೊಳಗೆ ಕೆಳಗಡೆ 6 ಇಂಚು ಗೊಬ್ಬರ ಹಾಕಿವಿ ಸರ್ ಪೂರಾ. ನಮ್ದು ಆಕಳದ ಸಗಣಿ ಗೊಬ್ಬರ ಐತಲ್ಲ, ಅದು ಹಾಕಿವ್ರಿ.
ಹ್ಮ್ ಹ್ಮ್
ಮೇಲ್ಗಡೆ ಮಣ್ಣು ಹಾಕಿವ್ರಿ.
ಹ್ಮ್ ಹ್ಮ್
ಮಿಕ್ಸ್ ಮಾಡಿ ಸ್ವಲ್ಪ ಬೂದಿ ಮಿಕ್ಸ್ ಮಾಡಿ ಹಾಕಿವ್ರಿ ಮಣ್ಣಿಗೆ.
ಹ್ಮ್ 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 ಹ್ಮ್
ಮುಂಚೆಗೆ ಇಲ್ಲಿ ಬೆಂಡೆ ಹಾಕೊಂಡಿದ್ದೀವ್ರಿ.
ಹ್ಞೂ ರೀ.
ಈಗ ಬದನೆ ಬೀಜ ಹಾಕಿವ್ರಿ.
ಬೆಂಡಿ ತೆಗೆದು ಬದನೆ ಹಾಕಿರಿ.
ಬದನೆ ಹಾಕಿವ್ರಿ.
ಹ್ಮ್ ಹ್ಮ್ ಹ್ಮ್
ಬದನೆ ಹಾಕಿವ್ರಿ. ಆಮೇಲೆ ಟೊಮೆಟೊ ಹಾಕೊಂಡಿವ್ರಿ. ಒಂದು 4 ಗಿಡ ಆದ್ರೆ ಸಾಕು ಸರ್. ಟೊಮೆಟೊ ಅದ ರೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಮೆಕ್ಕೆಕಾಯಿ ರೀ.
ಓಹೋ, ಈ ರಾಮ ಮೆಕ್ಕೆಕಾಯಿ ಅಂತಾರೆ?
ರಾಮ್ ಮೆಕ್ಕೆಕಾಯಿ ಅಂತಾರೆ ನಮ್ಮ ಸೈಡ್.
ಹ್ಮ್ ಹ್ಮ್ ಹ್ಮ್
ಮನೆಗೆ ಬೇಕಾದಷ್ಟು ಆಗ್ತಾವ್ರಿ.
ಹ್ಮ್ ಹ್ಮ್ ಹ್ಮ್
ಟೊಮೆಟೊ ಹಾಕೊಂಡಿವಿ ಸರ್.
ಜವಾರಿನ ಅವ್ರಿ?
ಜವಾರಿ ಸರ್, ಇದು ಜವಾರಿ ಟೊಮೆಟೊ ರೀ. ಆಮೇಲೆ ಮೆಂತೆ ಹಾಕೊಂಡಿವ್ರಿ.
ಹ್ಮ್ ಹ್ಮ್ ಚೌಳಿನ ಹಾಕಿರಿ?
ಚೌಳಿನೂ ಐತಿ ಸರ್. ಮೆಂತೆ ಹಾಕೊಂಡಿವ್ರಿ. ನಡು ಪಾಲಕ್ ಐತ್ರಿ.
ಮೆಂತೆ ತುಂಬಾ ಚಲೋ ಬಂದ ನೋಡ್ರಿ.
ಹಾಂ ರೀ, ಹಾಂ.
ವಾವ್, ಎಷ್ಟು ಮಸ್ತ್ ಬಂದದ ನೋಡ್ರಿ ಮೆಂತೆ ಪಲ್ಯ.
ಹೌದು ರೀ ಸರ್, ಹೌದು. ಆಮೇಲೆ ಹುಂಚಿಕೆ ಐತ್ರಿ.
ಓ, ಹುಣ್ಚಿಕ್ಕಿ ಪಲ್ಯ.
ಹೀರಿ ಬಳ್ಳಿ ಐತ್ರಿ ಒಂದೆರಡು.
ಹ್ಮ್ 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 ಹ್ಮ್
ನಡು ಯಾವ್ದು ರೋಗ ಬರಬಾರ್ದಂತ ತುಳಸಿ ಹಾಕೊಂಡಿವ್ರಿ ಒಂದು ಗಿಡ.
ಹ್ಮ್ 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 ಹ್ಮ್
ತುಳಸಿ ಇರೋದ್ರಿಂದ ಯಾವ್ದು ರೋಗಗಳು ಬರೋದಲ್ರಿ. ಆಮೇಲೆ ಜವಾರಿ ಟೊಮೆಟೊ ರೀ.
ಹಾಂ ರೀ.
ಮೊದಲಿಂದ ರೀ.
ಚೆರ್ರಿ ಟೊಮೆಟೊ.
ಹೌದು ರೀ, ಹೌದು ರೀ, ಟೊಮೆಟೊ ಐತಿ.
ಸಣ್ಣ ಸಣ್ಣ ಸೈಜ್ನಾಗ ಬರ್ತಾವ್ರಿ.
ಹ್ಞೂ ರೀ. ಆಮೇಲೆ ಪುಂಡಿ ಐತ್ರಿ.
ಓಹೋ, ಇದೆಲ್ಲ ಪುಂಡಿ ಪಲ್ಯ ಏನ್ರಿ?
ಪುಂಡಿ ಒಂದು ಮುಗಿದ್ರಾಗ ಮತ್ತೆ ಕೆಳಗಡೆ ಮತ್ತೆ ಬೀಜ ಹಾಕಿವ್ರಿ.
ಹ್ಮ್ ಹ್ಮ್ ಹ್ಮ್
ಪುಂಡಿ ಮುಗಿದ್ರಾಗ ಕಂಟಿನ್ಯೂ ನಮಗೆ ಪಲ್ಯ ಮಾಡೋದಕ್ಕಾಯ್ತು ರೀ, ಚಟ್ನಿ ಮಾಡೋದಕ್ಕೆ ಭಾಳ ಚಲೋ ರೀ ಅದು.
ಹ್ಮ್ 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 ಹ್ಮ್
ಇಲ್ಲಿ ಕೊತ್ತಂಬರಿ ಹಾಕೊಂಡಿವ್ರಿ. ಅದು ಆದ್ಮೇಲೆ ಮತ್ತೆ ಬೀಜ ಹಾಕಿವ್ರಿ ಕೊತ್ತಂಬರಿಗೆ.
ಕೊತ್ತಂಬರಿ ತೆಗೆದು ಮತ್ತೆ ಕೊತ್ತಂಬರಿನ ಹಾಕಿರಿ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬೆಂಡೆ ಹಾಕೊಂಡಿವಿ ಸರ್.
ಓಹೋ, ಈ ಪ್ಲಾಟ್ ಎಲ್ಲ ಬೆಂಡಿ ರೀ.
ಬೆಂಡೆ ಮುಗ್ದದ್ರಿ, ಮತ್ತೆ ಬೀಜ ಹಾಕಿವ್ರಿ. ಒಳಗಡೆ ಸಣ್ಣಗೆ ಚಲೋ ಆಗ್ಯಾವ್ರಿ ಅದು.
ಹ್ಮ್ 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 ಇದು ಮುಗ್ಯಾಕ ಬಂದದನ್ರಿ ಇದು?
ಮುಗ್ಯಾಕ ಬಂತು ಸರ್.
ಹ್ಮ್ ಹ್ಮ್ super sir.
ಅಂದ್ರೆ ಕಂಟಿನ್ಯೂ ರೀ, ಯಾವುದೇ ಔಷಧಿ ಗೊಬ್ಬರ ಯಾವುದು ನಾವು ರಾಸಾಯನಿಕಗಳ ಮುಕ್ತವಾಗಿ ತರಕಾರಿ ನಮಗೆ ಬೇಕಾದಂಥ ಮನೆಗೆ ಬೇಕಾದಂಥ ತರಕಾರಿ ಹೌದು ಸರ್.
ಹ್ಮ್ ಹ್ಮ್ ನೈಸರ್ಗಿಕವಾಗಿ ಬೆಳಿತಾವ್ರಿ. ಹ್ಮ್ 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 super sir. Sir, ವಿಶೇಷವಾಗಿ ನಿಮ್ಮ ತೋಟದಲ್ಲಿ ಕಳೆಗಳ ನಿರ್ವಹಣೆ ಯಾವ ಥರ ಮಾಡ್ತೀರಿ?
ಸರ, ಕಳೆಗಳ ನಿರ್ವಹಣೆ ಅಂದ್ರೆ ನಾವು ಅಟ್ಟ ಅದನ್ನ ಯಾವುದು ತೆಗೆದು ಹಾಕೋದಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು 3-4 ವರ್ಷದಿಂದ ರೀ ಯಾವುದೇ ನಾವು ಅವಕ್ಕೆ ತೆಗೆಯುವಂಥದ್ದು, ನಡು ಏನೈತಿ ನೇಗಿಲ ಹಾಕೋದಂಥದ್ದು ಯಾವುದು ಕೆಲಸ ಮಾಡಿಲ್ಲ ರೀ.
ಹಾಂ ರೀ. ಹ್ಮ್ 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 ಜೀರೋ ಕಲ್ಟಿವೇಶನ್.
ಪೂರ್ತಿ ಬಿಟ್ಬಿಟ್ಟಿವ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ದನಕರುಗಳಿಗೆ ಆಗುವಷ್ಟು ಮೇವು ತಕ್ಕೋತೀವಿ ರೀ.
ಹಾಂ ರೀ.
ಉಳಿದಿದ್ದು ಅಲ್ಲೇ ಬಿಟ್ಬಿಡ್ತೀವಿ ರೀ.
ಹ್ಮ್ ಹ್ಮ್
ಅದು ಇರೋದ್ರಿಂದ ಏನಾಗುತ್ತಲ್ರಿ, ಸೂಕ್ಷ್ಮ ಜೀವಾಣುಗಳು ಅತಿ ಹೆಚ್ಚು ಇರ್ತಾವ್ರಿ. ನಮಗದು ಒಳ್ಳೇದೇ ರೀ ನಮ್ಮ ಬೆಳೆಗಳಿಗೆ. ಜೊತೆಗೆ ಏನೈತೆ, ಮಲ್ಚಿಂಗ್ ಇರೋದ್ರಿಂದ ರೀ, ಲೈವ್ ಮೇಲ್ ಮಲ್ಚಿಂಗ್ ಇರೋದ್ರಿಂದ ರೀ, ಅತಿ ಹೆಚ್ಚು ನೀರು ಕೊಡದೇ ಇದ್ರು ಸಹಿತ ನಾವು ಬೇಸಿಗೆ ಟೈಮಲ್ಲಿ ನೀರು ಕೊಡದೇ ಇದ್ರು ನಡೀತದೆ ರೀ.
ಹ್ಮ್ ಹ್ಮ್ ಹ್ಮ್
ಆ ಥರ ತಂಪಾಗಿರುತ್ತೆ.
ಸರ್, ಇದಕ್ಕೆ ಗೊಬ್ಬರಗಳು ಯಾವ್ಯಾವ ರೂಪದಲ್ಲಿ ಕೊಟ್ಟಿದ್ದೀರಿ?
ಯಾವ್ದು ಸರ್?
ಈ ತೋಟಕ್ಕೆ?
ನಮ್ಮದು ತಿಪ್ಪೆ ಗೊಬ್ಬರನೇ ಜಾಸ್ತಿ ಕೊಡ್ತೀವಿ ರೀ.
ಹ್ಞೂ ರೀ.
ಜೊತೆಗೆ ಏನೈತಲ್ರಿ, ಗೋಕೃಪಾಮೃತ, ಜೀವಾಮೃತ ಬ್ಯಾರಲ್ಗಳಿಗೆ ತಯಾರಿ ಮಾಡಿಕೊಂಡು ಅವಕ್ಕೆಲ್ಲ ನಾವು ರವಿವಾರ ದಿನ ನಮ್ಮ ಮಕ್ಳು ಕರ್ಕೊಂಡು ಒಂದೊಂದು ಚಂಬುದಷ್ಟು ಹಾಕ್ತೀವಿ ರೀ. ತಿಂಗಳದಾಗ ಒಂದು ಎರಡು ಸರಿ ಹಾಕ್ತೀವಿ.
ಹ್ಞೂ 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 ರೋಗ ಕೀಟನ ಯಾವ ಥರ ಕಂಟ್ರೋಲ್ ಮಾಡ್ತೀವಿ?
ಅದಕ್ಕೆ ಯಾವುದೂ ಮಾಡೋದಿಲ್ಲ ಸರ್. ನಾನು ನಾ ಹೇಳ್ಬೇಕಂತಂದ್ರೆ ಗೋಮೂತ್ರ ಸಿಂಪರಣೆ ಮಾಡ್ತೀನಿ ರೀ.
ಹಾಂ ರೀ.
ಗೋಮೂತ್ರ ಅರ್ಕ ಏನು ತಯಾರಿ ಮಾಡ್ತೀವಲ್ಲ ರೀ, ಅರ್ಕ ತೆಗೆದ ಮೇಲೆ ಕೆಳಗಡೆ ರೀ ಗೋಮೂತ್ರದ ಅರ್ಕದ್ದು ಇದು ಉಳಿತದ ರೀ ತೆಗೆದ ಮೇಲೆ.
ಮಡ್ಡಿ ಥರ.
ಹಾಂ, ಅದನ್ನೇನೈತಲ್ರಿ, ನಾವು ಒಂದು ಕ್ಯಾನಿಗೆ 1 ಲೀಟ್ರಷ್ಟು ಹಾಕೊಂಡು ಸೋಸ್ಕೊಂಡು ಹಾಕೊಂಡು ಸ್ಪ್ರೇ ಮಾಡ್ತೀವಿ.
ಹಾಂ ರೀ. ಹ್ಞೂ ಹ್ಞೂ ಅದನ್ನ ಬಿಟ್ರೆ ಮತ್ತೇನು ಮಾಡೋದು?
ಉಳ್ದಂಗೆ ಯಾವುದೂ ನಾವು ಮಾಡೋದಿಲ್ಲ. ಏನಿಲ್ಲ ಸರ್.
ಹ್ಞೂ ಹ್ಞೂ ಓಕೆ ಸರ್.
ಓಕೆ.